ಅಂತ ಗಮನಿಸೋದಾದ್ರೆ ನೋಡಿ ಈ ಮಟ್ಟಕ್ಕಿದೆ. ಸೊ ಇನ್ನ ಸ್ಟಾರ್ಟಿಂಗ್ ಅಲ್ಲಿ ಯಾವ ರೇಂಜಿಗೆ ಬಂದಿರಬೇಕು ಇದು ಬೆಳೆ. ಸೊ ಇದು ಅದನ್ನೇ ಹೇಳೋದು ಸ್ನೇಹಿತರೆ, ಮಾಡೋ ಕೆಲಸದಲ್ಲಿ ಇಂಟ್ರೆಸ್ಟ್ ಇದ್ರೆ ಎಲ್ಲಾನು ಆಗುತ್ತೆ ಅನ್ನೋದು ಇದರಿಂದಾನೆ. ಸೊ ನೋಡಿ ಎಷ್ಟು ಇದೆ ಇದಾ?
ಕೊಯ್ತಾಯ್ತು ಅಂದ್ರೆ ಇವಾಗ ಚಿಗುರಿ ಎಲ್ಲ ತಿರ್ಗಿ ಹೊಸ ಕ್ರಾಪ್ ಬರ್ತಾ ಇರೋದು ಇದು.
ಅಲ್ಲಲ್ಲ, ಇವು ಕೊಯ್ಲ್ ಕೊಯ್ಲ್ ಸ್ಟಾರ್ಟ್ ಆಗಿ ಎಷ್ಟು ದಿನ?
ಕೊಯ್ಲು ಫಸ್ಟ್ ಅಲ್ಲಿ ಒಂದು ಐದು ಕೊಯ್ಲು ಕೊಯ್ದಿದ್ದೀರಿ ನಾವು.
ಹ್ಮ್
ಫಸ್ಟ್ ಕೊಯ್ಲಲ್ಲಿ ಲೆಕ್ಕ ಒಂದೂರು ಎರಡು ತಿಂಗಳು ಸ್ಟಾರ್ಟ್ ಆಗ್ತದೆ.
ನಮಸ್ತೆ ಗೆಳೆಯರೆ. ಸೊ ಒಂದು ಪ್ರಗತಿಪರ ರೈತರಿಂದ ಒಂದು ಮುಲ್ಲಂಗಿ ಬಗ್ಗೆ ಒಂದು ವಿಡಿಯೋ ತಗೊಂಡಿದ್ರಿ. ಸೊ ಅವ್ರದ್ದೇ ಇನ್ನೊಂದು ಕ್ರಾಪ್ ಏನಪ್ಪಾ ಅಂತ ಹೇಳಿದ್ರೆ ಚಿಲ್ಲಿ ಬೆಳೆದಿದ್ದಾರೆ. ಸೊ ಇದು ಬಂದು ಚಿಲ್ಲಿ ಬೆಳೆ ವಿಚಾರಕ್ಕೆ ಬಂದಾಗ ಎಷ್ಟು ಕಾಲಾವಧಿ ಬೆಳೆ ಮತ್ತೆ ಎಷ್ಟು ದಿನ ಇರುತ್ತೆ ಮತ್ತೆ ಇದನ್ನೆಲ್ಲ ಮಾಹಿತಿ ಬಂದು ರೈತರಿಂದಾನೇ ಕಲೆಕ್ಟ್ ಮಾಡೋಣ. ಯಾರು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ರೈತರನ್ನ ಬೆಳೆಸಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಬಲರಾಜಣ್ಣವರ, ಸೊ ಒಂದು ಮುಲ್ಲಂಗಿ ಬಗ್ಗೆ ಒಂದು ಮಾಹಿತಿ ನೀಟಾಗಿ ಕೊಟ್ರಿ.
ಹೌದು ಸರ್. ಹೌದು
ಸೊ ನಿಮ್ಮದೇ ಇನ್ನೊಂದು ಕ್ರಾಪ್ ಇದೆ ಅಂತ ಹೇಳ್ಬಿಟ್ಟು ಬಂದ್ರಿ ಈ ಕಡೆ.
ಹೌದು
ಸೊ ನೀವು ಏನು ಮೆಣಸಿನ್ಕಾಯಿ ಬೆಳೆದಿದ್ದೀರಾ.
ಹೌದು.
ಸೊ ಇದು ಯಾವ ತಳಿ?
ಇದು ಡೂಮ್ ಅಂತ ಸಕಟ ಕಂಪ್ನಿ ಅವ್ರದ್ದು.
ಹಾ.
ಇದು ಇದೇ ಫಸ್ಟ್ ಟೈಮ್ ನಾವು ಹಾಕಿರೋದು. ಫಸ್ಟ್ ಎಲ್ಲ ಬೇರೆ ನಮ್ದಾರೆ ಬೆಳೀತಾ ಇದ್ವಿ.
ಓಕೆ. ಹಾ.
ಅದೇ ಇದು ಸ್ವಲ್ಪ ಗಿಡ ಸ್ಮೂತ್ ಇರಲ್ಲ, ಇದ್ರ ಸ್ವಲ್ಪ ರಫ್ ಇರುತ್ತೆ.
ಹ್ಮ್
ಟಿಪ್ಸ್ಗೆ ಅದಕ್ಕೆಲ್ಲ ಸ್ವಲ್ಪ ತಡಿತೈತೆ ಇದು.
ಹ್ಮ್
ಹ್ಮ್, ಔಷಧಿ ಕಡಿಮೆ ಕೇಳ್ತೈತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಕೋಟ ತಿರುಗಿ ಬರೋಕೆ ನೋಡಿ ಈ ತರ ಇವಾಗ ಸ್ಕ್ರಾಪ್ ಎಲ್ಲ ನೆಕ್ಸ್ಟ್ ಕೋಟಾಗೆ ಐದು ತಿಂಗಳು ಆದ ನಂತರ ಚಿಗುರಿ ಈ ತರ ತಿರ್ಗಾ ಸ್ಕ್ರಾಪ್ ಬಂದಿದೆ.
ಅದೇ ಚಿಗುರಿ ಚಿಗುರಿ ಬಂದಿರೋ ಅಂತದ್ದು. ಈಗ ಮೊದಲನೇದಾಗಿ ನಾವು ನಾಟಿ ಮಾಡಿ ಎಷ್ಟು ದಿನಕ್ಕೆ ನಾವು ಕ್ರಾಪ್ ಸ್ಟಾರ್ಟ್ ಆಗುತ್ತೆ? ನಾವು ಎರಡು ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಎರಡು ತಿಂಗಳಕ್ಕೆ ಸ್ಕ್ರಾಪು ಸ್ಟಾರ್ಟ್ ಆಗುತ್ತೆ ನಮ್ಗೆ ಅರೆಸ್ಟ್ ಮಾಡೋಕ್ಕೆ. ಹೌದು,
ಅದಾದ್ಮೇಲೆ ನೀವು ಒಂದು ಎಷ್ಟು ಕೊಯ್ಲು ತೆಗೆದಿದ್ದೀರಾ ಇದರಲ್ಲಿ, ಹಾರ್ವೆಸ್ಟ್ ಮಾಡಿದ್ದೀರಾ?
ಐದು ಕೊಯ್ಲು ತೆಗೆದಿದ್ದೀರಾ,
ಐದು ಕೊಯ್ಲು. ಒಟ್ಟಾರೆ ವಿಸ್ತೀರ್ಣ ಬಂದು ಒಂದು ಅರ್ಧ ಎಕರೆ ಕಡಿಮೆ ಇದೆ ಅನ್ಸ್ತಾ ಇದೆ.
ಅರ್ಧ ಎಕರೆ.
ಆ ಸೊ ಎಷ್ಟು ಟನ್ನೇಜ್ ಹೇಳೋದಾದ್ರೆ ಒಂದು ನಾಲ್ಕರಿಂದ ಐದು ಟನ್ ತೆಗೆದಿರ್ಬೋದಾ?
ಹೌದು, ನಾಲ್ಕು ಟನ್ ತೆಗೆದಿದ್ದೀರಾ.
ನಾಲ್ಕರಿಂದ ಐದು ಟನ್ನು.
ಹೌದು,
ಈಗ ಬೆಲೆಗಳೇನೇನ್ ಸಿಕ್ತು ಬಾಲರಾಜ್ ಅವರೇ ನಿಮ್ಗೆ?
ನಮಗೆ ಐವತ್ತೈದಿಂದ ನಲವತ್ತು, ನಲವತ್ತೈದು, ಮೂವತ್ತೈದಕ್ಕೂ ಹಾಕಿದ್ದೀರಿ ನಾವು, ಮೂವತ್ತಿಗೆ ಹಾಕಿದ್ದಿ ಹಾಕಿದ್ದೀರಿ.
ಹಾ, ನಲ್ವತ್ತರ ಕೆಳಗಡೆ ಬಂದಿಲ್ಲ, ಮೂವತ್ತೈದಿಗೂ ಆಗಿದೆ. ಓಕೆ ಓಕೆ. ಇದು ಚಿಲ್ಲಿ ಒಂದು ಅಪ್ರಾಕ್ಸಿಮೇಟ್ ಎಷ್ಟು ರೇಟ್ ಮಾರಿದ್ರೆ ನಿಮ್ಗೆ ಒಳ್ಳೆ ಇನ್ಕಮ್ ಅನ್ಸುತ್ತೆ?
ಒಂದು ನಲವತ್ತು ರೂಪಾಯಿ ಆದ್ರೂ ಅವರೇಜ್ ಮಾಡಿದೆ ನಮಗೆ ಲೇಬರ್ದು ಖರ್ಚುಗಳೆಲ್ಲ ಹೋಗಿ ನಮಗೂ ಸ್ವಲ್ಪ ಸಿಗುತ್ತೆ.
ಹಾ, ನಲ್ವತ್ತು ರೂಪಾಯಿ ಮೇಲ್ಪಟ್ಟಿರ್ಬೇಕು. ಸೊ ಈಗ ಈ ಒಂದು ಬೆಳೆನ ಇಲ್ಲಿ ತನಕ ಮೇಂಟೈನ್ ಮಾಡೋದಕ್ಕೆ ಒಂದು ಅಂದಾಜು ಎಷ್ಟು ನೀವು ಇನ್ವೆಸ್ಟ್ ಮಾಡಿರ್ಬೋದು ಇದಕ್ಕೆ?
ಹ್ಮ್ ಹೌದು. ಹ್ಮ್ ಒಂದು ಐವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಿ.
ಐವತ್ತು ಸಾವಿರ.
ಹೌದು
ನಿಮ್ಗೆ ನಿಮ್ ಲೆಕ್ಕಾಚಾರಕ್ಕೆ ನೋಡೋದಾದ್ರೆ ನೀವು ಒಂದು ಒಂದ್ ಲಕ್ಷ ಲಕ್ಷ ಚಿಲ್ಲರೆ ಲಾಭದಲ್ಲಿ ಇದ್ದೀರಾ ಈಗ.
ಹೌದು ಹೌದು, ಒಂದು ಲಕ್ಷ ಲಾಭದಲ್ಲಿ ಇದ್ದೀರಿ.
ಸೊ ಇವಾಗ ಮತ್ತೆ ಏನು ಸ್ವಲ್ಪ ಔಷಧಿ ಗೊಬ್ಬರ ಮೇಂಟೈನ್ ಮಾಡಿ ಮತ್ತೆ ಚಿಗುರಿಸಿದ್ದೀರ ಗಿಡನ, ಮತ್ತೆ ಇವಾಗ ಕ್ರಾಪ್ ಸ್ಟಾರ್ಟ್ ಆಗಿದೆ, ಮತ್ತೆ ಇದರಲ್ಲಿ ನಿಮ್ಗೆ ಒಂದ್ ಸ್ವಲ್ಪ ಲಾಭಗಳು ಸಿಗುತ್ತೆ ಅಂತ ನನ್ನ ಅನಿಸಿಕೆ.
ಹೌದು ಹೌದು ಹೌದು.
ಸೊ ಈಗ ಇದಕ್ಕೆ ಮೊದಲನೇದಾಗಿ ಕೇಳೋದಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬೆಡ್ ಪ್ರಿಪರೇಷನ್ ಮಾಡ್ತೀರಾ, ಪೇಪರ್ ಹಾಕಿದ್ದೀರಾ ನಾನು ನೋಡಿದೆ.
ಹೌದು.
ಬೆಡ್ ಪ್ರಿಪರೇಷನ್ ಮಾಡುವಾಗ ಏನೇನ್ ಗೊಬ್ಬರ ಕೊಡ್ತೀರಾ?
ಡಿ ಎ ಪಿ ಹಾಕ್ತೀರಿ, ಹದಿನೈದು ಹದಿನೈದು ಅಂತ ಹಾಕ್ತೀರಿ.
ಹ್ಮ್ ಹ್ಮ್
ಹ್ಮ್ ಅಷ್ಟು ಮಾತ್ರ ಹಾಕಿ ಮಾಡಿದ್ವಿ.
ಅಷ್ಟ್ ಮಾತ್ರ ಹಾಕಿ.
ಆಮೇಲೆ ಬೆಳೆ ಮೇಲೆ ಫಸಲ್ ಬಂದಾಗ ಡ್ರಿಪ್ ಗೊಬ್ಬರ ತರ್ಟೀನ್ ಫಾರ್ಟೀನ್ ಬಿಡ್ತೀರಿ.
ಹ್ಮ್ ಆ ಅಂದ್ರೆ ಇವಾಗ ಬೆಳೆ ಗಿಡ ಬೆಳವಣಿಗೆ ಒಂದಿಷ್ಟು ಹಂತದಲ್ಲಿ ಚಿಕ್ಕದ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಯಾವ್ದು ಕೊಡ್ತೀರಾ ಡ್ರಿಪ್ ಗೊಬ್ಬರ?
ನೈನ್ಟೀನ್ ಅಲ್ಲಿ ಕೊಡ್ತೀವಿ.
ಅದಾದ್ಮೇಲೆ ಕೊಂಬೆಗಳು ಹೊಡೆಯೋ ಟೈಮಲ್ಲಿ ಯಾವ್ದು ಕೊಡ್ತೀರಾ?
ಆ ಕೊಂಬೆಗಳು ಹೊಡೆಯೋ ಟೈಮಲ್ಲಿ ಅಂದ್ರೆ ಆಮೇಲೆ ಕಾಯಿ ಸ್ಟಾರ್ಟ್ ಆದ್ಮೇಲೆ ನೈನ್ಟೀನ್ ಕೊಟ್ಮೇಲೆ ಕೊಟ್ರೆ ಕೊಡ್ಬೋದು.
ಹ್ಮ್ ಹ್ಮ್
ಅದೇ ಡ್ರಿಪ್ ಗೊಬ್ಬರ ಎಲ್ಲ ಜಾಸ್ತಿ ನಾವು ಯೂಸ್ ಮಾಡಲ್ಲ, ನಾವು ನಾಟಿ ಗೊಬ್ಬರ ಸ್ವಲ್ಪ ಯೂಸ್ ಮಾಡ್ತೀರಿ.
ಹ್ಮ್ ಅದು ಒಳ್ಳೇದೇ. ಯಾಕ್ ಗೊತ್ತಾ, ಸಾವಯವ ಕೃಷಿ ಪದ್ಧತಿ ಅನ್ನೋದು ನಾವು
ಹಾ, ಅವಾಗ ಅಂದ್ರೆ ನಾವು ಓನಾಗಿ ನಾವೇ ಒಂದು ತಯಾರು ಮಾಡಿದ್ದೀವಿ ಅಲ್ಲಿ.
ಓಕೆ,
ಅದು ಹಸಿರು ಗಂಜಲ ಎಲ್ಲ ಒಂದು ತಿಪ್ಪೆಗುಳ್ಗೆ ಹೋಗ್ತದೆ.
ಇದು ಇದ್ ಮಾಡಿದೀರಾ, ಇದು ಬರುತ್ತಲ್ವಾ, ಹ್ಮ್ ಹೌದಪ್ಪ ಅದು ಈ ಅಲ್ಲ ಅಲ್ಲ ಅಲ್ಲ, ಈಗ ಡ್ರಮ್ ಅಲ್ಲಿ ಹಾಕಿ
ಇಂಗು ಗುಂಡೆ ಅಂತಾರೆ ಅದು. ಇಲ್ಲ ಇಲ್ಲ, ಆ ಥರ ಏನ್ ಮಾಡಿಲ್ಲ ನಾವು ನ್ಯಾಚುರಲ್ ಆಗಿ.
ಇದನ್ ಮಾಡ್ತಾರಲ್ಲ.
ಇವು ಹಸು ತೊಳೆ ನೀರು, ಹಸುವುದು ಗಂಜಲ ಎಲ್ಲ ಒಂದು ಗುಳಿಗೆ ಹೋಗಂಗ್ ಮಾಡಿ ಅದ್ರಲ್ಲ ಡ್ರಿಪ್ ಇರಿಗೇಷನ್ ಕೊಡ್ತೀವಿ ನಾವು.
ಹಾ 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 ಜೀವಾಮೃತ ಟೈಪ್ ಅಲ್ಲ.
ಹ್ಮ್ ಜೀವ ಟೈಪಲ್ಲಿ ಕೊಟ್ಟಿದ್ದೀರಿ ಇದಕ್ಕೂ ಒಂದ್ಸರಿ.
ಹಾ ಹ್ಮ್ ಹ್ಮ್
ಹ್ಮ್, ಆದ್ರೆ ಅದು ಪಕ್ಕ ಪಾಸ್ ಆಗಿದೆ ನಮ್ಗೆ.
ಆರ್ಗ್ಯಾನಿಕ್ ಟೈಪ್ ಅಲ್ಲಿ ಮಾಡೋದ್ರಿಂದ ಒಂದ್ ಒಳ್ಳೆ ರಿಸಲ್ಟ್ ಇದೆ ಅಂತೀರಾ.
ಆರ್ಗನ್ ಹಾ ಹೌದು ಹೌದು.
ಕೆಮಿಕಲ್ ಗೊಬ್ಬರಗಳ ಮೇಲೆ ಕಡಿಮೆ ಯೂಸ್ ಮಾಡ್ಕೊಂಡು ಬೆಳೆನ ಚೆನ್ನಾಗಿ ಮಾಡ್ಬೋದು.
ಕೆಮಿಕಲ್ ಸ್ವಲ್ಪ ನಾವು ಕಡಿಮೆ ಯೂಸ್ ಮಾಡ್ತೀರಿ. ಹೌದು, ಚೆನ್ನಾಗಿ ಮಾಡ್ತಾ ಇದ್ವಿ.
ಸೊ ಇವಾಗ ಅದಾಯ್ತು. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ನೈನ್ಟೀನ್ ಅಲ್ಲಿ ಕೊಡ್ತೀರಾ, ಆಮೇಲೆ ತರ್ಟೀನ್ ಫಾರ್ಟಿ ತರ್ಟೀನ್ ಹೇಳಿದ್ರೆ ಕಾಯಿ ಸೈಜ್ ಬರೋದಕ್ಕೆ.
ಅದು ಕಾಯಿ ಸೈಜ್ ಬರೋದಕ್ಕೆ ಕೊಡ್ತೀರಾ. ಹೌದು.
ಆಮೇಲೆ ಅದು ಬಿಟ್ರೆ ಇನ್ನ ಆ, ಕಾಯಿ ಇವಾಗ ಗಿಡ ಬಂದು ಕ್ರಾಪ್ ಎಲ್ಲ ಮುಗಿ ಮುಗ್ದಿತ್ತು, ಮತ್ತೆ ಚಿಗುರೋದಕ್ಕೆ ಏನ್ ಮಾ- ಏನ್ ಮಾಡಿದ್ರಿ ಅಂತ?
ಕ್ರಾಪ್ ಮುಗಿದ ಮೇಲೆ ಚಿಗುರೋದಕ್ಕೆ ನಾವು ತಿರ್ಗಾನು ಇಪ್ಪತ್ತೆಂಟು ಅಂತ ಒಂದು ಗೊಬ್ಬರ ಕೊಟ್ರಿ.
ಇಪ್ಪತ್ತೆಂಟು ಇಪ್ಪತ್ತೆಂಟ.
ಅದು ಗಿಡ ಗ್ರೋತ್ ಬರ್ತದೆ, ಕಲರ್ ಬರೋಕ್ಕೆ, ಚೆನ್ನಾಗಿ ಚಿಗುರು ಬರೋಕೆ ಅಂತ ಕೊಟ್ರಿ.
ಹ್ಮ್ ಓಕೆ.
ಅದು ಕೊಟ್ಟ ನಂತರ ಇವ್ಯಾವುದು ಯಾವುದು ಕೊಟ್ಟಿಲ್ಲ, ಅಷ್ಟರಲ್ಲೇ ಇವಾಗ ಐತೆ.
ಹಾ ಹ್ಮ್ ಈಗ ಇದೆಲ್ಲ ಆಯ್ತು. ಇನ್ನ ಔಷಧಿ ವಿಚಾರ, ಕೀಟ ಬಾಧೆ ವಿಚಾರಕ್ಕೆ ಬಂದಾಗ ಇದಕ್ಕೆ ಏನೇನ್ ತೊಂದರೆಗಳು ಬರ್ಬೋದು?
ಇದಕ್ಕೆ ಏನು ತೊಂದರೆ ಅಂದ್ರೆ ಬಂದ್ರೆ ಸಿಂಪಲ್ ಆಗಿ ಹುಳ ಬರುತ್ತೆ ಅಷ್ಟೇ.
ಹ್ಮ್
ಮಿಕ್ಕಿಲ್ಲ ಎಲ್ಲಾನು ಟ್ರಿಪ್ಸು ಮೈಟ್ಸೆ.
ನಾವು ಈಗ ಒಂದು ಮೆಣಸಿನ್ಕಾಯಿ ಕಿತ್ ಬಾಯಿಗೆ ಇಟ್ಕೊಂಡ್ರೆ ಖಾರ ಅನ್ಸ್ತತೆ, ಬಟ್ ಹುಳುಗಳಿಗೇನು ಖಾರ ಅನ್ಸಲ್ಲ,
ಖಾರ ಇರುತ್ತೆ ನಮ್ಗೆ. ಖಾರ ಖಾರ ಏನ್ ಅನ್ಸಲ್ಲ ಅದಕ್ಕೆ, ಎಲ್ಲ ಕಾಯಿನೇ ತಿಂತಾ ಅದು.
ಕಾಯಿನೇ ತಿಂದಾಗ್ತದೆ.
ಹಾ
ಹ್ಮ್ ಸೊ ಹುಳದ ನಿಯಂತ್ರಣಕ್ಕೆ ಯಾವ್ದು ಬಳಕೆ ಮಾಡ್ತೀರಾ ಸ್ಪ್ರೇ?
ಸ್ಪ್ರೇ ನಾವು ಎಕ್ಸ್ಮೋನಸ್ ಮಾಡ್ತೀವಿ ಜಾಸ್ತಿ.
ಎಕ್ಸ್ಪೋನಸ್.
ಹ್ಮ್ ಆಮೇಲೆ ಇದು ಬೊಯ್ಯೋದ್ ಮಾಡ್ತೀರಾ ಸ್ವಲ್ಪ.
ಆ ಇದು ಅದನ್ನ ಅದನ್ನ ಇವಾಗ ಏನಂದ್ರೆ ನೀವು ಒಂದು ಕಾಯಿ ಕೊರಕ ಹುಳ ಕೇಳಿದ್ರೆ ಅದನ್ನ ಬಿಟ್ರೆ ರಸ ಇರೋ ಕೀಟಗಳು ಬರುತ್ತಲ್ಲ ಇದಕ್ಕೆ, ಥ್ರಿಪ್ಸು ಮೈಟ್ಸು ಈ ತರವು, ಅದ್ರಲ್ಲೇ ಕಂಪ್ಲೀಟ್ ಆಗಿ ಹೋಗುತ್ತಾ?
ಟ್ರಿಪ್ಸ್ ಮೈಟ್ಸಲ್ಲಿ ಎಕ್ಸ್ಮೋನಸ್ ಅಲ್ಲಿ ಕೆಲಸ ಮಾಡ್ತಲ್ಲ. ಹೌದು,
ಸೊ ಅದನ್ನ ಬಿಟ್ರೆ ಬೇರೆ ಯಾವ್ದು ಬಳಕೆ ಮಾಡಲ್ವಾ ಎಕ್ಸ್ಪೋನಸ್ ಜೊತೆಗೆ?
ಎಕ್ಸ್ಮೋನಸ್ ಜೊತೆಗೆ ಬೈಯೋದು ಸ್ವಲ್ಪ ನಾವು ಮಾಡ್ತೀವಿ ಅವಾಗ ಅವಾಗ.
ಬಯೋ ಓಕೆ.
ಬೈಯೋದಲ್ಲಿ ಪಕ್ಕ ಕಂಟ್ರೋಲ್ ಬರುತ್ತೆ.
ಹ್ಮ್
ಅದು ಅಷ್ಟೇ ಬೆಳೆ ಬೇಗ ಆಗೋತದೆ ಅಂತ ಹೇಳ್ತಾರೆ.
ಹ್ಮ್ ಓಕೆ.
ನೋಡಿ ಹೊಸ್ಲಂಗಿದೆ.
ಆ ಇನ್ನ ನಾನು ಅದೇ ನೋಡ್ಬಿಟ್ಟು ಶಾಕ್ ಆಯ್ತು, ಅದಕ್ಕೆ ಒಂದ್ ವಿಡಿಯೋ ಕೊಟ್ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕೇಳಿದ್ದು.
ಹ್ಮ್ ಐದ್ ತಿಂಗಳ ಆದ ನಂತರ ಇಷ್ಟೊಂದು ಫಸಲು ಬಂದಿದೆ ಅಂದ್ರೆ.
ನೋಡಿ ಸ್ನೇಹಿತರೆ, ನೋಡಿ ಮತ್ತೆ ಚಿಗುರಿ ಬಂದಿರೋ ಅಂತ ಗಿಡ, ಗಿಡದಲ್ಲಿ ಬಂದಿರೋಂತ ಬ್ರಾಂಚಸ್ ಅಲ್ಲಿ ಬಂದಿರೋ ಫಸಲ್ ನೀವು ಗಮನಿಸೋದಾದ್ರೆ ಯಾವ ರೀತಿ ಇದೆ ಗಮನಿಸಿ.
ಹ್ಮ್
ಪ್ರತಿಯೊಂದ್ರಲ್ಲೂ ನೀವು ಗಮನಿಸಬಹುದು, ಪ್ರತಿಯೊಂದು ಚಿಗುರಲ್ಲೂ ಸಹ ನೋಡಿ ಯಾವ ರೀತಿ ಇದೆ.
ಸೊ ಈ ರೀತಿ ಬೆಳೆದ್ರೆ ರೈತರು ನಷ್ಟ ಅನ್ನೋದು ಏನು ಇಲ್ದಿರ ಮಾಡ್ಕೊಂಡು ಹೋಗ್ಬೋದು ವ್ಯವಸಾಯ, ಕೃಷಿ ಅನ್ನೋದೇನಿದೆ.
ಹೌದು ಹೌದು ಸರ್. ಮೆಣಸು ಗಿಡ ಅಂದ್ರೆ ಚಿಲ್ಲಿನಲ್ಲಿ
ಹ್ಮ್
ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ.
ಹ್ಮ್ ಗಟ್ಟಿ ಬೆಳೆ.
ಇದು ಗಟ್ಟಿ ಬೆಳೆ. ಇಲ್ಲ ನಾವು ಹಣ್ಣುಕಾಯಿ ಮಾಡ್ಬೋದು, ಇಲ್ಲ ಮೂವತ್ತು ಇಪ್ಪತ್ತೈದು ಇದ್ರೆ ಕೂಡ ಮಾರ್ಕೆಟಲ್ಲಿ ಯಾವಾಗೂ ಬೇಡಿಕೆ ಇರುತ್ತೆ, ನಾವು ತೆಗೆದು ಹಾಕ್ಬೋದು.
ಹ್ಮ್ ಹಣ್ಣುಕಾಯಿ ಮಾಡೋದು. ಹ್ಮ್ ಹ್ಮ್
ಬೇರೆ ಇವಾಗ ಸೊಪ್ಪುಗಳಾಗಿರ್ಬೋದು, ಕೊತ್ತಿಮೀರಿ, ಮುಳ್ಳಂಗಿ ಅವೆಲ್ಲ ಒಂದು ವಾರ ಹೆಚ್ಚು ಕಡಿಮೆ ಆಗಿದ್ರೆ ರೋಟ್ರಾಗಿ ಹೊಡಿಬೇಕು.
ಹ್ಮ್ ರೇ ರೇಟ್ ಹೆಚ್ಚು ಕಡಿಮೆ ಆಯ್ತಂದ್ರೆ ಅಥವಾ ಅದು ಇದು ಅದ್ರ ವಯಸ್ಸು ದಾಟ್ತಂದ್ರೆ ಮುಗೀತು, ರೋಟ್ರ್ ಹಾಕ್ಬೇಕು.
ದಾಟ್ತಂದ್ರೆ ಮುಗೀತು, ಅದು ರೋಟ್ರ್ ಆಗ್ಬೇಕು.
ಈ ಬೆಳೆ ಹಂಗೇನಿಲ್ಲ, ಒಣಗಿಸ್ಬಿಟ್ಟು ನೀವು ಬೇಕಾದ್ರೆ ಹಣ್ಣುಕಾಯಿ ಮಾಡಿ ಮಾರ್ಬೋದು,
ಚಿಲ್ಲಿ ಆದ್ರೆ ಹಂಗಾಗಲ್ಲ ಅಲ್ಲ, ನಮ್ಗೆ ವೇಸ್ಟ್ ಆಗಲ್ಲ. ಒಣಗಿಸ್ಬಿಟ್ಟು ಹಸಿಕಾಯಿ ಆದ್ರೇನು ಒಂದು ವಾರ ಲೇಟ್ ಮಾಡಿದ್ರೇನು ಏನಾಗಲ್ಲ, ಇದು ಹಂಗೆ ಇರುತ್ತೆ.
ಏನೂ ಆಗಲ್ಲ. ಹ್ಮ್
ಆ ತರ ಇದು ಚಿಲ್ಲಿನಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ.
ಇವಾಗ ನೀವು ಹಸಿ ಕಾಯಿನ ಮಾರ್ತೀರಾ, ಹಣ್ಣು ಮಾಡಿ ಮಾರ್ತೀರಾ? ಇದನ್ನ ಹಸಿ ಕಾಯಿನೇ ಮಾರ್ತೀರಾ.
ಹಸಿಕಾಯಿನೇ ಮಾಡ್ತೀವಿ ಜಾಸ್ತಿ ನಾವು. ಹ್ಮ್.
ಸೊ ಇದೊಂದು. ಮತ್ತೆ ಇನ್ನು ರೋಗ ವಿಚಾರಕ್ಕೆ ಬಂದಾಗ ಇದಕ್ಕೆ ಏನಾದ್ರು ರೋಗಗಳು ಬರ್ತಾವ?
ರೋಗಗಳಂದ್ರೆ ಅಷ್ಟೊಂದು ರೋಗ ಯಾವ್ದು ಬರಲ್ಲ ಚಿಲ್ಲಿಗೆ, ಚಳಿಗೆ ಅಷ್ಟು ರೋಗ ಬರಲ್ಲ.
ಹ್ಮ್ ಈ ಎಲೆ ಉದುರೋದು, ಆ, ಈ ಬೂದಿ ರೋಗ.
ಅದೇನು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಹಂಗ್ ಬರುತ್ತೆ.
ಹಾ ಹಾ
ಬಂದೇನು ಈ ಹೈಬ್ರಿಡ್ ಬಂದ್ಬಿಟ್ಟು ಸ್ವಲ್ಪ ಎಲ್ಲದಕ್ಕೂ ತಡ್ಕೊಂತೈತೆ ಇದು.
ಇದು ಈ ತಳಿ ಬಂದು ರೋಗಗಳಿಗೆ ರೆಸಿಸ್ಟೆಂಟ್ ಆಗಿದೆ.
ಹ್ಮ್ ಹೌದು
ಓಕೆ, ಸೊ ತುಂಬಾನೇ ಚೆನ್ನಾಗಿದೆ. ಚಿಗುರಿರೋ ಗಿಡದಲ್ಲಿ ಇಷ್ಟು ಫಸಲು ಅಂತ ನಾನು ನಾನು ಶಾಕ್ ಆಯ್ತು. ಅದಕ್ಕೆ ನೋಡ್ಬಿಟ್ಟು ಅಣ್ಣ ಇರ್ಲಿ ಒಂದು ವಿಡಿಯೋ ಮಾಡ್ಕೊಂಡ್ ಬಿಡೋಣ ಅಂತ ನಿಮ್ಮನ್ನ ಕೇಳಿದ್ದು.
ಹೌದು, ಇರ್ಲಿ.
ಪ್ರತಿ ಗಿಡದಲ್ಲೂ ನಾವು ನೋಡೋದಾದ್ರೆ ಹೊಸದಾಗಿ ಬಂದಿರೋ ಬ್ರಾಂಚಸ್ ಅಲ್ಲಿ ಇವಾಗ ನೋಡಿ ಇದೆಲ್ಲ ಸ್ಟಾರ್ಟ್ ಆಗಿದೆ, ಇದೆಲ್ಲ ದಪ್ಪ ಆಗ್ಬೇಕು, ಹೂವ ಎಲ್ಲ ಸೆಟ್ಟಿಂಗ್ ಚೆನ್ನಾಗಾಗಿದೆ.
ಹೌದು,
ಮತ್ತೆ ಇದ್ರಲ್ಲಿ ಹೂವ ಉದುರೋದಕ್ಕೆ ಏನ್ ಮಾಡ್ತೀರಣ್ಣ? ಹೂವ ಉದುರ್ತಾ ಇರ್ತದಲ್ಲ, ಸೊ ಏನಾದ್ರು ಇಂಥ ಗೊಬ್ಬರ ಅನ್ನೋದೇನಾದ್ರು ಇದೆಯಾ ಅದಕ್ಕೆ ಕೊಡೋದು?
ಗೊಬ್ಬರನೂ ಇದೆ, ಆಮೇಲೆ ಅದಕ್ಕೆ ಟ್ಯಾನಿಕ್ಗಳು ಕೊಡ್ತಾರೆ.
ಟಾನಿಕ್ಗಳು ಕೊಡ್ತಾರೆ.
ಹ್ಮ್
ಸೊ ನೀವು ಬಂದು ಎಲ್ಲ ಸ್ವಲ್ಪ ಅಂಗಡಿನಲ್ಲೇ ಇದ್ ಮಾಡ್ಕೊಂಡು ಅವ್ರ ಹತ್ರ ಮಾಹಿತಿ ತಗೊಂಡ್ ಮಾಡ್ತೀರಾ.
ಹೌದು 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 ಸರ್.
ಓಕೆ, ನಿಮ್ದು ಒಂದ್ ಸ್ವಲ್ಪ ಸ್ವಂತ ಇದರಿಂದ ಮತ್ತೆ ಸ್ವಲ್ಪ ಅಂಗಡಿ ಅವರಿಂದ ಮಾಹಿತಿ ತಗೊಂಡು ಬೆಳೆಗಳನ್ನ ನೀಟಾಗಿ ತೆಗಿತಾ ಇದ್ದೀರಾ.
ಹೌದು ಸರ್.
ಓಕೆ, ಸೊ ಈಗ ಬನ್ನಿ ಸರ್, ಈ ಕಡೆ ಒಂದು ವಿಡಿಯೋ ತೋರಿಸಿ ಸರ್. ಇಲ್ಲಿ ನೋಡಿ, ಗಿಡದಲ್ಲಿ ಫಸಲೆಲ್ಲ ತುಂಬಾನೇ ಚೆನ್ನಾಗಿ ಸೆಟ್ ಆಗಿದೆ. ಹೊಸ ಹೊಸದಾಗಿ ಬಂದಿರೋ ಚಿಗುರಲ್ಲಿ ಏನಿದೆ ಫಸಲೆಲ್ಲ ಚೆನ್ನಾಗಿ ಸೆಟ್ ಆಗಿದೆ. ಪ್ರತಿ ಒಂದು ಬ್ರಾಂಚಸ್ ಕೊಂಬೆದಲ್ಲೂ ನೀವು ಗಮನಿಸಬಹುದು ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು. ಕಾಯೆಲ್ಲ ತುಂಬಾನೇ ಚೆನ್ನಾಗಿ ಬಂದಿದೆ, ಇಲ್ಲಿ ನೋಡ್ತಿರ್ಬೋದು. ಇಲ್ಲಿ ನೋಡಿ ಕುಚ್ಚು ಕುಚ್ಚೆ ಯಾವ ರೀತಿ ಇದೆ. ಸೊ ಈ ತರ ನಾವು ಮಾಡೋ ಬೆಳೆಗಳನ್ನ ನೀಟಾಗಿ ಗಮನ ಕೊಟ್ಟು ಟೈಮ್ ಟು ಟೈಮ್ ಏನು ಕೊಡ್ಬೇಕು ಅದಕ್ಕೆ ಕೊಟ್ಟು ಮೇಂಟೈನ್ ಮಾಡಿದ್ದೆ ಆದಲ್ಲಿ ಯಾವುದೇ ಬೆಳೆ ಮಾಡಿದ್ರೇನು ಲಾಸ್ ಅನ್ನೋದು ಬರೋದಿಲ್ಲ. ನಾವು ಹಾಕಿರೋ ಬಂಡವಾಳದ ಮೇಲೆ ಒಂದಷ್ಟು ಭಗವಂತ ಕೊಟ್ಟೆ ಕೊಡ್ತಾನೆ. ಅಂದ್ರೆ ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರ್ಬೇಕು. ಇವಾಗ ರೇಟ್ ಇಲ್ಲ ಅಂತ ಹೇಳ್ಬಿಟ್ಟು ಬೆಳೆನ ನೆಗ್ಲೆಕ್ಟ್ ಮಾಡೋದಾಗ್ಲಿ ಈ ರೀತಿದೆಲ್ಲ ಮಾಡಕ್ ಹೋಗ್ಬೇಡಿ ಸ್ನೇಹಿತರೆ. ಇದು ನನ್ನ ಕಡೆಯಿಂದ ಒಂದು ಪರ್ಸನಲ್ ಸಜೆಷನ್ ಎಲ್ಲರಿಗೂ. ಸೊ ಜಾಸ್ತಿ ಮಾತಾಡ್ತೀಯ ನೀನು ಹಾಗೆ ಹೀಗೆ ಅಂತ ಎಲ್ಲ ಕಮೆಂಟ್ ಮಾಡ್ತೀರಾ. ಜಾಸ್ತಿ ಮಾತಾಡಿದ್ರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಜಾಸ್ತಿ ಮಾತಾಡಿಲ್ಲ ಅಂದ್ರೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಈ ತರ ಎಲ್ಲ ತೊಂದರೆಗಳಲ್ಲಿ ನಾವ್ ಯಾವ್ದೋ ಒಂದು ಮಾಡ್ಲೇಬೇಕಲ್ವಾ, ಮಾಡ್ತಾ ಇದೀರಿ. ನಿಮ್ ಸಹಕಾರ ಹೀಗೆ ಕೊಡಿ. ಬಲರಾಜ್ ಅವರೇ, ನೀವು ನಿಮ್ಮ ಟೈಮ್ನ ನಮಗ್ ಸಮಯನ ಕೊಟ್ಟು ನಿಮ್ಮ ಏನು ಮುಲ್ಲಂಗಿ ಬೆಳೆದ ಅಭಿಪ್ರಾಯ ಹಂಚ್ಕೊಂಡ್ರಿ, ಮತ್ತೆ ಈ ಚಿಲ್ಲಿ ಬೆಳೆದ ಅಭಿಪ್ರಾಯ ಹಂಚ್ಕೊಂಡ್ರಿ.
ಸರ್. ಹ್ಮ್.
ತುಂಬಾ ಧನ್ಯವಾದಗಳು ನಿಮ್ಗೆ.
ಇರ್ಲಿ.
ಇದೇ ರೀತಿ ನಿಮ್ ಸಪೋರ್ಟ್ ನಮ್ಗೆ ಕೊಡ್ತಾ ಇರಿ. ಯಾವ್ದಾದ್ರು ಹೊಸದಾಗಿ ಕ್ರಾಪ್ ಮಾಡಿದಾಗ ಒಂದು ಕರೀರಿ, ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ.
ಆಯ್ತಾಯ್ತು, ಕರೆನಾ ಬಂದ್ರಿ.
ಸುಮಾರು ಜನ ರೈತರಿಗೆ ಇದು ಯೂಸ್ ಆಗುತ್ತೆ.
ಅನುಕೂಲ ಆಗಲಿ.
ಓಕೆ, ಸೊ ಇದಿಷ್ಟು ಸ್ನೇಹಿತರೆ, ಧನ್ಯವಾದಗಳು, ಶುಭ ದಿನ.